ಹಾಯ್ ವೀಕ್ಷಕರೇ, ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ. ನಮ್ಮ ಶಿಲ್ಪಾ ಕಂಪ್ಯೂಟರ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತವನ್ನು ಮಾಡ್ತಾ ಒಂದು ಉಚಿತ ಹೊಲಿಗೆ ಯಂತ್ರ ಯೋಜನೆ ಬಗ್ಗೆ ಒಂದು ಮಾಹಿತಿ ತಂದಿದ್ದೀನಿ. ಆ, ಸಾಕಷ್ಟು ಜನ ಕೇಳ್ತಾ ಇದ್ರಿ. ಸೊ ಒಂದು ವಿಡಿಯೋ ಹಾಕಿದ್ದೀನಿ ಆಲ್ರೆಡಿ ನಾನು. ಮರಾಠ ಅಭಿವೃದ್ಧಿ ನಿಗಮದಲ್ಲಿ ಆ, ಯಾವುದು ಉಚಿತ ಹೊಲಿಗೆ ಯಂತ್ರವನ್ನು ಕೊಡ್ತಾರೆ, ಅದು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಅದರ ಬೆನಿಫಿಟ್ಸನ್ನು ಯಾರು ತೊಗೋಬೋದು, ಅದಕ್ಕೆ ಡಾಕ್ಯುಮೆಂಟ್ಸ್ ಏನು ಬೇಕು, ಲಾಸ್ಟ್ ಡೇಟ್ ಯಾವಾಗ, ಪ್ರತಿಯೊಂದನ್ನು ನಾನು ಆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆದರೂ ಸುಖ ಸಾಕಷ್ಟು ಜನ ಬರೀ ಮರಾಠಿ ಅಭಿವೃದ್ಧಿ ನಿಗಮ ಅಷ್ಟೇನಾ, ಅದು ಬೇರೆಯವ್ರಿಗೆ ಇಲ್ವಾ ಅಂತ ಕೇಳ್ತಿದ್ರಿ. ಅವ್ರಿಗೋಸ್ಕರ ಈ ಒಂದು ಹೊಸ ಯೋಜನೆ ಮುಖಾಂತರ ಸರ್ಕಾರ ಒಂದು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಯಾವ ಜಿಲ್ಲೆಗೆ ಕೊಡ್ತಾರೆ ಈ ಒಂದು ಹೊಲಿಗೆ ಯಂತ್ರವನ್ನು, ಯಾರ್ಯಾರು ಎಲಿಜಿಬಲ್ ಆಗಿದ್ದಾರೆ, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು, ಏನೇನು ಡಾಕ್ಯುಮೆಂಟ್ಸ್ ಎಲ್ಲ ಏನು ಬೇಕಾಗುತ್ತೆ, ಅದಕ್ಕೆ ಸರ್ಟಿಫಿಕೇಟ್ ಏನಾದರೂ ಬೇಕಾಗುತ್ತಾ, ಅಥವಾ ಯಾವುದು ಮೆಷಿನ್ ಕೊಡ್ತಾರೆ, ಸಣ್ಣ ಮ್ಯಾನ್ಯಲ್ ಕೊಡ್ತಾರಾ, ಎಲೆಕ್ಟ್ರಿಕ್ ಕೊಡ್ತಾರಾ, ಹ್ಞೂ ಯಾರ್ಯಾರಿಗೆ ಕೊಡ್ತಾರೆ, ಎಷ್ಟು ಕೊಡ್ತಾರೆ, ಎಲ್ಲಿವರೆಗೂ ಡೇಟ್ ಇದೆ, ಪ್ರತಿಯೊಂದು ವಿಷಯನೂ ಕೂಡ ನಾನು ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀನಿ. ಅಲ್ಲಿ ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಪೂರ್ಣ ಮಾಹಿತಿಯನ್ನು ಸಿಗುತ್ತೆ. ಆ್ಯಂಡ್ ಮೋರ್ ದೆನ್ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನೀವು ವಿಡಿಯೋನ ಕೊನೆವರೆಗೂ ನೋಡಬೇಕು. ವಿಡಿಯೋವನ್ನು ಕೊನೆವರೆಗೂ ನೋಡಿದ್ರೆ ಮಾತ್ರ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ, ಇಲ್ಲಾಂದರೆ ಸಿಗಲ್ಲ ಸ್ನೇಹಿತರೆ. ಹಂಗಾಗಿ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಗೇನಾದರೂ ಇದ್ರ ಬಗ್ಗೆ ಅಥವಾ ನಿಮಗೆ ಬೇರೆ ಮಾಹಿತಿ ಏನಾದರೂ ಬೇಕು, ಈ ಯೋಜನೆ ಅಲ್ಲದೆ ಬೇರೆ ಯಾವುದೇ ಯೋಜನೆ ಆಗಿರಲಿ, ಸರ್ ಇಂಥದ್ದು ಬೇಕು ನಮಗೆ ಯೋಜನೆ ಅಂತಂದು ನೀವು ಕಮೆಂಟ್ ಮಾಡಿದ್ರೆ ಖಂಡಿತ ನಾನು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ನಿಮಗೆ ತಲುಪಿಸೋ ವ್ಯವಸ್ಥೆಯನ್ನು ಮಾಡ್ತೀನಿ. ನಾನು ಕಮೆಂಟ್ ಮಾಡಿದ್ರೆ ಖಂಡಿತ ನಾನು ಆ ಕಮೆಂಟಿಗೆ ರೆಸ್ಪಾನ್ಸ್ ಮಾಡ್ತೀನಿ. ಜೊತೆಗೆ ನಿಮಗೆ ಆ ವಿಷಯದ ಬಗ್ಗೆ ವಿಡಿಯೋ ಮಾಡಿ ನಾನು ನಿಮಗೆ ಹೊಸ ವಿಡಿಯೋನ ಹಾಕ್ತೀನಿ. ಆ ವಿಡಿಯೋ ನೋಡಬೇಕು ಅಂದರೆ ನೀವೇನು ಮಾಡಬೇಕು, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನನ್ನು ಒತ್ತಿರಬೇಕು. ಹಂಗಾದ್ರೆ ಮಾತ್ರ ನಾನು ಯಾವ ವಿಡಿಯೋ ಮಾಡಿದ್ರು ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅದ್ರ ಮುಖಾಂತರ ನೀವು ನೋಡ್ಕೋಬೋದು. ಬನ್ನಿ ಈಗ ಯೋಜನೆ ಬಗ್ಗೆ ವಿಚಾರವನ್ನು ಡಿಸ್ಕಸ್ ಮಾಡೋಣ. ಸರ್ಕಾರ, ನಮ್ಮ ಕರ್ನಾಟಕದ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಕೈಗಾರಿಕೆ ಇಲಾಖೆ ಮತ್ತು ಜಿಲ್ಲಾ ಪಂಚಾಯತ್ ಮೂಲಕ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಉಚಿತವಾಗಿ ಎಲೆಕ್ಟ್ರಿಕ್ ಹೊಲಿಗೆ ಯಂತ್ರ ಅಂದರೆ ಸ್ವೀ free ಸ್ವಿಂಗ್ ಮೆಷಿನನ್ನು ನೀಡಲು ಅರ್ಜಿಯನ್ನು ಈ ಒಂದು ಯೋಜನೆ ಮುಖಾಂತರ ಆಹ್ವಾನ ಮಾಡಲಾಗಿದೆ. ಈ ಯೋಜನೆಯ ಲಾಭವನ್ನು ಯಾರ್ಯಾರು ಪಡ್ಕೋಬೋದು, ಯಾರು ಎಲಿಜಿಬಲ್ ಇದ್ದಾರೆ ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಹೇಳಿದ್ದೀನಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಯಾರಿಗೆ ಸಿಗುತ್ತೆ ಅಂತ ನೋಡೋದಾದರೆ, ಮೊದಲಿಗೆ ಎಲಿಜಿಬಿಲಿಟಿ ಚೆಕ್ ಮಾಡೋದಾದರೆ, ಅರ್ಜಿ ಸಲ್ಲಿಸುವ ಮಹಿಳೆಯರು ಕಡ್ಡಾಯವಾಗಿ ಗ್ರಾಮೀಣ ಪ್ರದೇಶದವರಾಗಿರಬೇಕು ಅಂತ ಕೊಟ್ಟಿದ್ದಾರೆ ಇಲ್ಲಿ.
ಜೊತೆಗೆ ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಒಂದು ಅರ್ಜಿಗೆ ಅವಕಾಶವಿರ್ತದೆ. ನಿಮ್ಮ ಫ್ಯಾಮಿಲಿಯಲ್ಲಿ ಅಂದರೆ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಎಷ್ಟು ಜನ ಸದಸ್ಯರಿರ್ತೀರಲ್ಲ ಅವರೆಲ್ಲರೂ ಕೂಡ ಅರ್ಜಿಯನ್ನು ಹಾಕ್ಲಿಕ್ಕೆ ಬರೋದಿಲ್ಲ, ಅಥವಾ ಇಬ್ಬರು ಹಾಕಕ್ಕೆ ಬರೋದಿಲ್ಲ, ಯಾರಿಗಾರು ಒಬ್ರಿಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಈಗಾಗಲೇ ಸರ್ಕಾರದಿಂದ ಬೇರೆ ಯಾವುದಾದರೂ ಯೋಜನೆಯಲ್ಲಿ ಹೊಲಿಗೆ ಯಂತ್ರವನ್ನು ಪಡೆದಿದ್ರೆ, ಈ ಹೊಲಿಗೆ ಯಂತ್ರ ಬಿಟ್ಟು ಬೇರೆ ಸ್ಕೀಮಲ್ಲಿ ನಾವೇನಾದರೂ ತೊಗೊಂಡಿದ್ದೀವಿ ಅಂದರೆ ಹಾಕ್ಬೋದು, ತೊಂದರೆ ಇಲ್ಲ. ಆದರೆ ನೀವೇನಾದರೂ ಈ ಥರ ಟೈಲರಿಂಗ್ ಮಿಷಿನನ್ನು ಇದೇ ಸ್ಕೀಮ್ ಅಂತಿಲ್ಲ, ಬೇರೆ ಯಾವ ಸ್ಕೀಮಲ್ಲಿ ನೀವು ಟೈಲರಿಂಗ್ ಮಿಷಿನ್ ತೊಗೊಂಡಿದ್ರು ಕೂಡ ಈ ಯೋಜನೆಗೆ ಅರ್ಜಿಯನ್ನು ಹಾಕ್ಲಿಕ್ಕೆ ಬರಲ್ಲ. ನೆಕ್ಸ್ಟು, ಸರ್ಕಾರಿ ನೌಕರರು ಅಥವಾ ಕುಟುಂಬದವರು ಇದಕ್ಕೆ ಅರ್ಜಿ ಹಾಕುವಂತಿಲ್ಲ ಅಂತ ಕೊಟ್ಟಿದ್ದಾರೆ. ಆದರೆ ನಿಮ್ಮ ಫ್ಯಾಮಿಲಿಯಲ್ಲಿ ಅಂದರೆ ರೇಷನ್ ಕಾರ್ಡ್ನಲ್ಲಿರ್ತಕ್ಕಂಥ ಮೆಂಬರ್ಸು ಯಾರಾದರೂ ಗೌರ್ಮೆಂಟ್ ಕೆಲಸದಲ್ಲಿದ್ದರೆ ಅವರು ಕೂಡ ಈ ಅರ್ಜಿ ಹಾಕ್ಲಿಕ್ಕೆ ಬರಲ್ಲ. ಈ ಅರ್ಜಿನಲ್ಲಿ ಜೊತೆಗೆ ಕರಕುಶಲ ಕರ್ಮಿಗಳಿಗೆ ಸುಧಾರಿತ ಉಪಕರಣಗಳನ್ನು ಕೂಡ ವಿತರಿಸಲಾಗುತ್ತದೆ ಅಂತ ಕೊಟ್ಟಿದೆ. ಇದ್ರ ಜೊತೆಗೆ ಕರಕುಶಲ ಕರ್ಮಿಗಳು ಅಂತ ಏನು ಕರಿತೀವಲ್ಲ, ಆ ಒಂದು ಕರಕುಶಲ ಕರ್ಮಿಗಳಿಗೂ ಕೂಡ ಬೇಕಾಗುವಂಥ ಸಿಂಪಲ್ ಆಗಿರ್ತಕ್ಕಂಥ ಉಪಕರಣಗಳನ್ನ ಈ ಯೋಜನೆ ಮುಖಾಂತರ ನೀಡಲಾಗುತ್ತೆ ಅಂತೇಳಿ ಅವರ ಒಂದು ಅಧಿಕೃತ ಅಧಿಸ ಅಧಿಸೂಚನೆಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದಕ್ಕೆ ಈಗ ಅರ್ಜಿ ಹಾಕ್ಲಿಕ್ಕೆ ಏನೇನು ಡಾಕ್ಯುಮೆಂಟ್ ಬೇಕು, ನೀವು ಅರ್ಜಿ ಹಾಕೋದಕ್ಕಿಂತ ಮುಂಚೆ ಎಲ್ಲ ಡಾಕ್ಯುಮೆಂಟ್ನು ಇಟ್ಕೋಬೇಕಾಗುತ್ತೆ. ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ, ಇದನ್ನು ಗಮನ ಇಟ್ಟು ನೋಡಿ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ವಿಡಿಯೋನ ಇನ್ನೊಂದ್ಸಲ ರಿಪೀಟ್ ಮಾಡ್ಕೊಂಡು ನೋಡಿ. ರೇಷನ್ ಕಾರ್ಡ್ ಬೇಕಾಗುತ್ತೆ ಮೊದಲಿಗೆ, ಎಂಟು ಡಾಕ್ಯುಮೆಂಟ್ ಬೇಕು ನಿಮಗೆ. ಅದರಲ್ಲಿ ಮೊದಲನೇದು ರೇಷನ್ ಕಾರ್ಡ್, ಅದು ಎ ಪಿ ಎಲ್ ಆಗಿರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಅಥವಾ ಅಂತ್ಯೋದಯ ಆಗಿರ್ಬೋದು, ಒಟ್ಟು ರೇಷನ್ ಕಾರ್ಡ್ ಬೇಕು. ಎರಡನೇ ಡಾಕ್ಯುಮೆಂಟು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಅದು ಇತ್ತೀಚಿನ ಪ್ರತಿಯಾಗಿರಬೇಕಾಗುತ್ತೆ. ಆಧಾರ್ ಕಾರ್ಡ್ಗೆ ಕಡ್ಡಾಯವಾಗಿ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಮೂರನೇ ಡಾಕ್ಯುಮೆಂಟು ಇತ್ತೀಚಿನ ಪಾಸ್ಪೋರ್ಟ್ ಅಳತೆ ಬಾ ಭಾವಚಿತ್ರ ಅಂತ ಕೊಟ್ಟಿದ್ದಾರೆ, ಅಂದರೆ ರೀಸೆಂಟ್ ಫೋಟೋಗ್ರಾಫ್ ಬೇಕಾಗುತ್ತೆ ಒಂದು. ನಾಲ್ಕನೇದು ಜನ್ಮ ದಿನಾಂಕದ ದಾಖಲೆಗಾಗಿ S S L C marks card ಅಥವಾ ಟಿ ಸಿ ಅಥವಾ ಶಾಲಾ ದೃಢೀಕರಣ ಪತ್ರ, ಈ ಮೂರಲ್ಲಿ ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ ಬೇಕಾಗುತ್ತೆ. ಐದನೇದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಇದು ಮೋಸ್ಟ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಆಗುತ್ತೆ. ನೀವು ಅರ್ಜಿ ಹಾಕುವ ದಿನಾಂಕಕ್ಕೆ, ನಾವು ಇವತ್ತು ಅರ್ಜಿ ಹಾಕ್ತಾ ಇದೀವಪ್ಪ ನಾವು ಅಂದರೆ ಇವತ್ತಿನ ಡೇಟಿಗೆ ರನ್ನಿಂಗ್ ಇರ್ತಕ್ಕಂಥ ಜಾತಿ ಮತ್ತು ಆದಾಯ ಅಂದರೆ ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ನ ನೀವು ಇಟ್ಕೋಬೇಕಾಗುತ್ತೆ. ನೆಕ್ಸ್ಟು ಟೈಲರಿಂಗ್ ಮಿಷಿನ್ನು ಪ್ರಮಾಣ ಪತ್ರ, ಅಂದರೆ ನೀವು ಏನು ಕಲ್ತಿರ್ತೀರಲ್ಲ ಟ್ರೈನಿಂಗು, ಅದರದ್ದೊಂದು ಸರ್ಟಿಫಿಕೇಟ್ ಕೊಟ್ಟಿರ್ತಾರಲ್ಲ, ಆ ಸರ್ಟಿಫಿಕೇಟ್ನ ಇಟ್ಕೊಂಡಿರ್ಬೇಕಾಗತ್ತೆ. ನೆಕ್ಸ್ಟು ಏಳನೇದು ಗ್ರಾಮ ಪಂಚಾಯತಿಯಿಂದ ಪಡೆದ ಉದ್ಯೋಗ ದೃಢೀಕರಣ ಪತ್ರ. ನೀವು ರೂರಲ್ ಹಾಕ್ತಾ ಇದ್ದೀರಾ ಅಥವಾ ಗ್ರ ಸಿಟಿನವ್ರು ಹಾಕ್ತಾ ಇದ್ದೀರಾ ಅಂತ ಕನ್ಫರ್ಮೇಷನ್ಗೋಸ್ಕರ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯತಿನಲ್ಲಿ ಒಂದು ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಅಂದರೆ ಕೊಡ್ತಾರೆ. ಅಲ್ಲಿ ಫಾರಮ್ ರೆಡಿ ಇರುತ್ತೆ, ಫಾರ್ಮೇಟು ಸಿಗ್ನೇಚರ್ ಮಾಡಿ ಕೊಡ್ತಾರೆ. ಈ ಥರ ಟೈಲರಿಂಗ್ ಮಿಷಿನ್ಗೆ ಅರ್ಜಿ ಹಾಕ್ತಾ ಇದ್ದೀವಿ ಅಂದರೆ ಅವ್ರಿಗೆ ಗೊತ್ತಿರುತ್ತೆ, ಕೊಡ್ತಾರೆ. ಅದೊಂದು ಡಾಕ್ಯುಮೆಂಟ್ನ ಕಂಪಲ್ಸರಿಯಾಗಿ ನೀವು ಇಲ್ಲಿ ಇಟ್ಕೋಬೇಕಾಗುತ್ತೆ. ಜೊತೆಗೆ ವೋಟರ್ I D card ಕೂಡ, ನಿಮ್ಮ ಒಂದು ವಿಧಾನಸಭಾ ಕ್ಷೇತ್ರ ಯಾವ ವಿಧಾನಸಭೆಗೆ ಬರುತ್ತೆ, ರೂರಲ್ ಆಗಿದ್ದೀರಾ, ಸಿಟಿ ಆಗಿದ್ದೀರಾ, ಅರ್ಬನ್ ಆಗಿದ್ದೀರಾ ಅಂತೇಳಿ ತಿಳ್ಕೊಳ್ಳೋಕ್ಕೋಸ್ಕರನೇ ಈ ಒಂದು ಮ್ಯಾಂಡೇಟ್ರಿ ಮಾಡಿದ್ದಾರೆ ವೋಟರ್ I D card. ಕಂಪಲ್ಸರಿಯಾಗಿ ವೋಟರ್ I D ಕಾರ್ಡನ್ನು ಇಟ್ಕೋಬೇಕಾಗುತ್ತೆ. ಈ ಒಂದು ಎಂಟು ದಾಖಲೆಗಳನ್ನು ನೀವು ರೆಡಿಯಾಗಿ ಇಟ್ಕೊಂಡು ಅರ್ಜಿಯನ್ನು ಹಾಕಬೇಕಾಗುತ್ತೆ. ಈ ಅರ್ಜಿ ಹಾಕೋದು ಹೇಗೆ ಅಂತ ನೋಡೋದಾದರೆ ಬನ್ನಿ, ಈ ವಿಡಿಯೋದಲ್ಲಿ ಇದೊಂದು ತೋರಿಸ್ಕೊಡ್ತೀನಿ ನಾನು. ಈ ಯೋಜನೆಗೆ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕಬೇಕಾಗುತ್ತೆ.
ಅಂದರೆ ನಿಮ್ಮ ಕೈಗಾರಿಕಾ ಇಲಾಖೆ ಏನು ಮೇನ್ ವೆಬ್ಸೈಟ್ ಇದೆಯಲ್ಲ, ಆ ವೆಬ್ ಗೌರ್ಮೆಂಟ್ ವೆಬ್ಸೈಟು, ಆ ವೆಬ್ಸೈಟ್ಗೆ ನೀವು ಹೋಗಿ ಅಲ್ಲಿ ನೀವು ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ ಮಾಡಿ. ಆ ಅಪ್ಲಿಕೇಶನ್ ಫಾರ್ಮ್ ಎಲ್ಲ ಫಿಲ್ ಆದಮೇಲೆ ಇದಕ್ಕೆ ಯಾವುದೇ ರೀತಿಯಾದಂಥ ಶುಲ್ಕವನ್ನು ವಿಧಿಸಿರೋದಿಲ್ಲ, ಯಾವುದು ಫೀಸ್ ಕಟ್ಟೋ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ಸ್ಕಿಲ್ ಇದ್ದು ನಾವು ಮೊಬೈಲಲ್ಲೇ ಹಾಕ್ತೀವಿ ಅಪ್ಲಿಕೇಶನ್ನು, ನಾವು ಯಾವ ಸೈಬರ್ ಸೆಂಟ್ರಿಗೆ ಹೋಗಲ್ಲ, ನಮಗೆಲ್ಲ ಗೊತ್ತು ಅನ್ನೋದಾದರೆ ನೀವೇನು ಮಾಡಬೇಕು, ನಮ್ಮ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಫಿಷಿಯಲ್ ವೆಬ್ಸೈಟ್ ಲಿಂಕು. ನೀವು ಅಲ್ಲಿ ಹೋಗಿ ನೀವು ಆಯ್ಕೆ ಮಾಡಿ ಅರ್ಜಿಯನ್ನು ಹಾಕ್ಬೋದು. ಅಕಸ್ಮಾತ್ ನಿಮಗೆ ಅಲ್ಲಿ ಗೊತ್ತಾಗಲಿಲ್ಲ ಅಂದರೆ ದಯವಿಟ್ಟು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇನ್ನೊಂದು ಟೆಲಿಗ್ರಾಮ್ ಗ್ರೂಪ್ ಇದೆ. ಈ ಟೆಲಿಗ್ರಾಮ್ ಗ್ರೂಪ್ಗೆ ನೀವು ಜಾಯಿನ್ ಆಗಿದ್ರೆ ನಿಮಗೆ ಡೈರೆಕ್ಟ್ ಲಿಂಕು ಸಹ ಅಲ್ಲಿ ನಾನು ಪೇಸ್ಟ್ ಮಾಡಿರ್ತೀನಿ. ಜೊತೆಗೆ ನೋಟಿಫಿಕೇಷನ್ನು, ಅಂದರೆ ಯಾವ್ಯಾವ ಜಿಲ್ಲೆಗೆ ಅರ್ಜಿ ಕರೆದಿದ್ದಾರೆ ಅಂತೇಳಿ ಅದೊಂದು ನೋಟಿಫಿಕೇಷನ್ನು ಮತ್ತು ನೀವು ಡೈರೆಕ್ಟ್ ಲಿಂಕನ್ನು ಹಾಕಿರ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮದೊಂದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಎಲ್ಲ ಫಿಲ್ ಮಾಡಿ ಈ ನಾನು ಹೇಳಿದ್ದೀನಲ್ಲ ಎಂಟು ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿ ಅದಕ್ಕಿಂತ ಮುಂಚೆ, ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ ಎಲ್ಲ ಕಾಪಿಗಳಿಗೂ ಕೂಡ ಒಂದು ಸೆಲ್ಫ್ ಅಟೆಸ್ಟೆಡ್ ಅಂತ ಮಾಡಿಸ್ಬೇಕಾಗುತ್ತೆ. ಇದು ಮ್ಯಾಂಡೇಟ್ರಿಯಾಗಿ ಕೊಟ್ಟಿದ್ದಾರೆ ಅರ್ಜಿನಲ್ಲಿ. ಹಾಗಾಗಿ ನೀವು ಎಲ್ಲ ಜೆರಾಕ್ಸ್ ಪೇಪರ್ಗಳಿಗೆ, ಅಂದರೆ ನಿಮ್ಮದು ಎಂಟು ದಾಖಲೆಗಳು ಏನು ಹೇಳಿದ್ದೀನಲ್ಲ ಅಷ್ಟು ದಾಖಲೆಗಳಿಗೆ ಫೋಟೋ ಒಂದು ಬಿಟ್ಟು ಇನ್ನು ಏಳು ದಾಖಲೆಗಳಿಗೆ ಕಡ್ಡಾಯವಾಗಿ ನಿಮ್ಮದು ಪೇಜ್ ಕೆಳಗಡೆ ಸಿಗ್ನೇಚರ್ ಮಾಡಬೇಕಾಗುತ್ತೆ. ಸಿಗ್ನೇಚರ್ ಮಾಡಿಸಿ ಇದನ್ನೆಲ್ಲ ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿ ನಂತರ ಅಪ್ಲಿಕೇಶನನ್ನು ಅಕ್ನಾಲಜ್ಮೆಂಟನ್ನು ಡೌನ್ಲೋಡ್ ಮಾಡಿ ಇಟ್ಕೋಬೇಕು ಅಂತೇಳಿ ಈ ಒಂದು ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಡೇಟ್ ನೋಡೋದಾದರೆ ಈ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಿಗೂ ಕೂಡ ಒಂದೇ ಡೇಟು ಕೊಟ್ಟಿಲ್ಲ. ಅಂದರೆ ಇವತ್ತಿನ ದಿನಾಂಕದಿಂದ ಜನವರಿ ಹದಿನೈದು ಸಂಕ್ರಾಂತಿ ಹಬ್ಬ ಅಲ್ಲಿವರೆಗೆ ಕೋಲಾರ ಜಿಲ್ಲೆಯಲ್ಲಿ ಅಪ್ಲಿಕೇಶನ್ ಓಪನ್ ಇದೆ. ಕೋಲಾರ ಜಿಲ್ಲೆಯವರು ಅರ್ಜಿಯನ್ನು ಹಾಕ್ಬೋದು. ನಂತರ ಹಾವೇರಿ, ದಕ್ಷಿಣ ಕನ್ನಡ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ನಂತರ ಡೇಟ್ಗಳನ್ನ ನಾವು ಮೆನ್ಷನ್ ಮಾಡಿ ಅದೊಂದು ವಿಡಿಯೋ ಮಾಡಿ ಹಾಕ್ತೀವಿ. ಸದ್ಯದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ, ಹಾವೇರಿ ಜಿಲ್ಲೆ ಮತ್ತು ಧಾರವಾಡ, ಬೀದರು, ಕಲಬುರಗಿ ಇವರಿಗೆಲ್ಲ ಆಲ್ರೆಡಿ ಡೇಟು ಯಾವುದು ಕೂಡ ಮೆನ್ಷನ್ ಆಗಿಲ್ಲ. ಜನವರಿ ಕಳೆದ ನಂತರ ನಿಮಗೆ ಡೇಟ್ ಕೊಡ್ತಾರೆ. ಆ ಡೇಟಿಗೆ ನಾವು ಇನ್ನೊಂದು ಹೊಸ ವಿಡಿಯೋ ಮಾಡಿ ಹಾಕ್ತೀವಿ, ಅವಾಗ ನೋಡ್ಕೊಂಡು ನೀವು ಅರ್ಜಿ ಹಾಕ್ಬೋದು. ಸದ್ಯದಲ್ಲಿ ಈಗ ಕೋಲಾರ ಜಿಲ್ಲೆಯವರಿಗೆ ಅವಕಾಶವನ್ನು ಕೊಡಲಾಗಿದೆ. ಇನ್ನು ಎಷ್ಟು ಹದಿನೈದು ಒಂದು ಐದು ಇಪ್ಪತ್ತು ಟ್ವೆಂಟಿ ಡೇಸ್, ಇವತ್ತಿಂದ ಇಪ್ಪತ್ತು ದಿನ ಟೈಮ್ ಇರುತ್ತೆ. ಅಷ್ಟರೊಳಗಡೆ ನೀವೆಲ್ಲ ಡಾಕ್ಯುಮೆಂಟನ್ನು ರೆಡಿ ಮಾಡಿಕೊಂಡು ಕೋಲಾರ ಜಿಲ್ಲೆಯವರು ಅರ್ಜಿಯನ್ನು ಹಾಕ್ಬೋದು ಸ್ನೇಹಿತರೆ. ಬೇರೆ ಜಿಲ್ಲೆಯವರಿಗೆ ಸದ್ಯಕ್ಕೆ ಅವಕಾಶ ಇಲ್ಲ. ಅದಕ್ಕೋಸ್ಕರ ನಾವು ಹೇಳೋದು, ಫಸ್ಟು ವಿಡಿಯೋ ನೋಡ್ಬಿಡ್ತೀರಿ, ಉಚಿತ ಹೊಲಿಗೆ ಯಂತ್ರ ಇಲ್ಲಿದೆ ನೋಡಿ ಲಿಂಕು ಅಂತೇಳಿ ವಿಡಿಯೋಗಳು ನೋಡಿ, ಫೋನ್ ಮಾಡಿ, ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪಲ್ಲೆಲ್ಲ ಹಾಕ್ತಾ ಇರ್ತೀರಿ, ಸರ್ ಆಗಿದೆಯಾ, ಓಪನ್ ಆಗಿದೆ, ಓಪನ್ ಆಗಿದೆ ಅಂತ. ಅವ್ರಿಗೆಲ್ಲ ದಯವಿಟ್ಟು ಒಂದು ಕಿವಿ ಮಾತು ಹೇಳ್ತೀನಿ, ವಿಡಿಯೋವನ್ನು ಕೊನೆವರೆಗೂ ನೋಡಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಗೊತ್ತಾಗುತ್ತೆ, ಯಾವ ಜಿಲ್ಲೆಯಲ್ಲಿದೆ, ಯಾವ ಡೇಟಲ್ಲಿದೆ, ಎಲ್ಲಿವರೆಗೂ ಮುಗಿದಿದೆ ಅಂತೇಳಿ. ಇದು ಬರೀ ಒಂದೇ ಒಂದು ಸೀಮಿತವಾಗಿರ್ತಕ್ಕಂಥ ಅಭಿವೃದ್ಧಿ ನಿಗಮಕ್ಕಲ್ಲ, ಎಲ್ಲ ಕಮ್ಯುನಿಟಿಯವರು ಕೂಡ ಈ ಒಂದು ಅಪ್ಲಿಕೇಶನನ್ನು ಹಾಕ್ಬೋದು. ಎಲ್ಲರೂ ಹಾಕಿ ಎಲ್ಲರಿಗೂ ಸಿಗಲಿ ಅಂತ ಹೇಳಿ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಶುಭ ದಿನ.